ಇಪ್ಪತ್ತೆರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಮತ್ತೊಮ್ಮೆ ನಿಮಗೆಲ್ಲ ನಮ್ಮ ಸುಮನ ಸಂಗಮ ಕಾಡು ತೋಟಕ್ಕೆ ಸ್ವಾಗತ. ಬೆಳಗಿನ ಒಂಬತ್ತು ಗಂಟೆ ಸಮಯ ಈಗ. ನಾನು ನಿಮಗೆ ತೋರಿಸ್ತಾ ಇರೋದು ಹೂವಿನ ಹಾಸಿಗೆ ಎಂದರೆ ಏನು ಅಂತ ಅನ್ನೋದನ್ನು. ನಮ್ಮ ಸುಮನ ಸಂಗಮ ಕಾಡು ತೋಟದೊಳಗಿನ ಅರ್ಧಚಂದ್ರ ಅನ್ನುವಂಥ ಒಂದು ಜಾಗ ಏನಿದೆಯೋ ಅಲ್ಲಿ ಇರುವಂಥ ಪಾರಿಜಾತದ ಗಿಡ ಸುರಿಸಿರುವ ಹೂಗಳು, ಆ ಹೂಗಳ ಹಾಸಿಗೆ, ಅದು ಎಷ್ಟು ಹೂವು! ಪಾರಿಜಾತ ಹೂವು ನನ್ನ ಅತ್ಯಂತ ಪ್ರೀತಿಯ ಹೂವುಗಳಲ್ಲಿ ಒಂದು. ಅದರ ನಾಜೂಕುತನ, ಅದರ ಬಣ್ಣಗಳ ಸಂಯೋಜನೆ, ಪಕಳೆಗಳ ವಿನ್ಯಾಸ, ಬಹಳ ವಿಶಿಷ್ಟವಾದಂತಹ ಅದರ ಆ ಪರಿಮಳ ನನಗೆ ಬಹಳ ಬಹಳ ಪ್ರೀತಿ. ಅದರೊಳಗೂ ಮರ ಹುಚ್ಚಿಗೆದ್ದು ಈ ರೀತಿ ಹೂವಿನ ಹಾಸಿಗೆ ಹಾಸಿಕೊಟ್ಟಾಗ ಆಹಾ, ಏನು ಸುಖ ಇದು, ಏನು ಸುಖ ಇದು. ಬರ್ರಿ ನೀವೆಲ್ಲರೂ ಒಮ್ಮೆ ನಮ್ಮ ಸುಮನ ಸಂಗಮ ಕಾಡು ತೋಟಕ್ಕೆ. ನಮಸ್ಕಾರ.